ರಾಮನ ನೇಮವನ್ನ ಬಿಟ್ಟು ನಡೆಯಲಾರೆವು.
ಹಾ
ಸೂರ್ಯವಂಶದ ಕೀರ್ತಿಯನ್ನ ಬೆಳಗುವತ್ತ ನಮ್ಮ ಪ್ರಾಣವನ್ನು ಕೊಡುವುದಕ್ಕೂ ಸಿದ್ಧರಾಗಿ ನಿಂತವರು ನಾವಿದ್ದೇವೆ, ನೆನಪಿಟ್ಕೋ.
ಹಾ ಹ್ಮ್ ಹಾ
ಇನ್ನು ಶತ್ರುಘ್ನ, ನನ್ನ ವೈಯಕ್ತಿಕ ವಿಷಯದಲ್ಲಿ ನಿನಗೆ ಹೇಳಬೇಕಾ?
ಏನು?
ನಿನ್ನೆದುರುಗಡೆ ನಿಂತವ ಹಾಗೆ ಸಾಮಾನ್ಯ ಶತ್ರುಘ್ನ ಎನ್ನುವುದಾಗಿ ಖಂಡಿತ ಭಾವಿಸಿಕೊಳ್ಳಬೇಡ.
ಹಾ ಹಾ
ಅವನೀಶರು ಈಗಾಗಲೇ ಬಹಳ ಹಿಂದಿನ ಕತೆ ಎಲ್ಲ ಬೇಡ, ಈಗ ಅಶ್ವಮೇಧದ್ದೇ ನಿನ್ ಕತೆ ಹೇಳಬೇಕು ಅಂತ ಆದ್ರೆ, ಹಾ, ಹತ್ರದ ಕತೆ ನಿನಗೆ ಹೇಳು, ಬಹಳ ದೂರದ ಕತೆ ಹೇಳಿದ್ರೆ ಮತ್ತೆ ನಿಂಗೆ ಆಲೋಚನೆ ಮಾಡ್ಲಿಕ್ಕೆ ಇನ್ನು ಎರಡು ದಿವಸ ಬೇಕಾಗ್ತದೆ.
ಹಾ ಓ, ಹತ್ತಿರದ ಕತೆ. ಹೇಳಿ ಹೇಳಿ ನೋಡುವ ನೋಡುವ.
ಆ ಈ ಅಶ್ವಮೇಧದಲ್ಲಿಯೇ ಬಂದಂತಹ ವೀರಾದಿ ವೀರರು ಹಲವಷ್ಟು.
ಹಾ ಹಾ
ಆ ವೀರಾದಿ ವೀರರ ಮಂಡೆಯನ್ನ ಮೆಟ್ಟಿ ಶತ್ರುಗಳಿಗೆ ವಿಘ್ನಪ್ರಾಯರಾಗಿ ನಿಂತವ ಈ ಶತ್ರುಘ್ನ.
ಹಾ ಓಹೋ.
ಇನ್ನು ಅವರ ಹೆಸರು ಹೇಳುವುದು ಎಂತದ್ದ ಬಿಡು, ಪ್ರಪಂಚ ಮುಖಕ್ಕೆ ತಿಳಿದಂತಹ ಹೆಸರು ಆ ಲವಣಾಸುರ ಮೆರೆಯುತ್ತಾ ಇದ್ದವ.
ಹಾ ಹಾ ಹ್ಮ್ ಹಾ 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 ಹಾ
ಅಂತಹ ಲವಣಾಸುರನ್ನ ಕೊಲ್ಲುವುದಕ್ಕೆ ಮುಂದಾಗಿ ಹೋದವ ಇದೇ ಶತ್ರುಘ್ನ.
ಹಾ ಓ
ಕೇವಲ ಶತ್ರುಗಳಿಗೆ ವಿಘ್ನ ಮಾತ್ರ ಅಲ್ಲ, ಆ ಲವಣಾಸುರನನ್ನ ಕೊಂದ ಕಾರಣಕ್ಕಾಗಿ ಲವಣಾರಿ ಎನ್ನುವಂತಹ ಬಿರುದನ್ನು ಪಡೆದುಕೊಂಡವ ನಾನಿದ್ದೇನೆ.
ಹಾ ಹಾ ಓಹೋ.
ಹಾಗಾಗಿ ಹೇಳ್ತೇನೆ ಮಗು, ಇಂತಹ ಹುಡುಗಾಟಿಗೆ ಮಾತು ನಿನ್ನಲ್ಲಿ ಬ್ಯಾ ನೀನ್ ನನ್ನಲ್ಲಿ ಬೇಡ.
ಏನು? ಹಾ ಹಾ ಹಾ
ಹಾಗಾಗಿ ತುರಗವನ್ನ ಬಿಡುವುದರೊಟ್ಟಿಗೆ ತಪ್ಪೆನ್ನುವುದಾಗಿ ಒಪ್ಪಿಕೊಂಡ್ರೆ ರಾಮನ ಕರುಣೆ ನಿನ್ನ ಮೇಲಿರ್ತದೆ.
ಹಾ ಹಾ
ಈ ಲವಣಾರ್ಯ ಮುಂದೆ ನಿನ್ನ ಅದಟು ಬೇಡ.
ಹಾ ಶತ್ರುಘ್ನ, ನೀನಾಡಿದ ಮಾತನ್ನು ಕೇಳಿದಾಗ ಸಂತೋಷವಾದದ್ದು ಸತ್ಯ.
ಅಗಂಡ. ಆ ಹ್ಮ್ ಯಾಕೆ?
ಯಾಕೆ? ನಿನ್ನ ಅನುಭವಕ್ಕೆ ನಾನು ತಲೆಬಾಗುತ್ತೇನೆ.
ಹಾ ಹಾ ಹಾ
ಹೇಳಿದೆಯಲ್ಲ ರಾಮನ ವಿಷಯಕವಾಗಿ, ಹಾಗಾಗಿ ಅವನ ಆದರ್ಶವನ್ನು ಮುಂದುವರಿಸಿಕೊಂಡು ಹೋಗ್ತೀಯಂತಾದ್ರೆ ಅದಕ್ಕೆ ನಾನು ತಲೆಬಾಗ್ತೇನೆ.
ಹಾ ಹ್ಮ್ ಹಾ ಹಾ ಹ್ಮ್
ಮತ್ತೆ ಹೇಳಿದೆಯಲ್ಲ, ಇದುವರೆಗೆ ಅದೆಷ್ಟೋ ಮಂದಿ ಧರಣಿ ಪಾಲಕರನ್ನು ಗೆದ್ದು ಬಂದವ ಎನ್ನುವ ಹಾಗೆ.
ಹೌದು.
ನಾನು ನಿನ್ನಲ್ಲಿ ಒಂದು ಮಾತು ಹೇಳ, ಇದುವರೆಗೆ ನೀನು ಗೆದ್ದವರು ಎಂತವರು ಅಂತ ಹೇಳ.
ಏನು?
ನಾನು
ಎಂತದ್ದು?
ಬಣಗು
ಬನ್ನಿ.
ಬಣಗು ಬಣಗು ನೃಪಾಲರನ್ನು ಬಣಗು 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 ನೃಪಾಲರನ್ನು ನೃಪಾಲರನ್ನು ಬಣಗು ನೃಪಾಲರನ್ನು
ಬರ್ರೆ ಬರ್ರೆ ಬರ
ಬಣಗು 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 ನೃಪಾಲರನ್ನು ಬಣಗು ಬಣಗು ನೃಪಾಲರನ್ನು ಜಯಿಸಿದೆನೆಂಬ ಜಯಿಸಿದೆನೆಂಬ ನೆನಗುಪ್ಪಿನಿಂದ ನೀನು ಜಯಿಸಿದೆ.
ಅವರ.